ನಮಸ್ತೆ ಎಲ್ಲರಿಗೂ Smitha vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಆನಿಯನ್ ಮಂಚೂರಿ. ನೀವು ಚಿಕನ್ ಮಂಚೂರಿ, ಗೋಬಿ ಮಂಚೂರಿ, ಎಗ್ ಮಂಚೂರಿ ಎಲ್ಲ ಟ್ರೈ ಮಾಡಿದ್ದೀರಲ್ವಾ? ಹೀಗೆ ಮನೆಯಲ್ಲಿರುವ ಪದಾರ್ಥಗಳನ್ನು ಉಪಯೋಗಿಸಿ ಆನಿಯನ್ ಮಂಚೂರಿ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ಮೊದಲಿಗೆ ನಾವಿಲ್ಲಿ ಐದರಿಂದ ಆರು ಈರುಳ್ಳಿಗಳನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇವೆ. ಈರುಳ್ಳಿಗಳನ್ನು ಹೇಗೆ ಅಂತ ಹೇಳಿದರೆ ಸಪೂರವಾಗಿ ಕಟ್ ಮಾಡಬೇಕು. ಹೀಗೆ ಸಪೂರವಾಗಿ ಕಟ್ ಮಾಡುವುದರಿಂದ ಆನಿಯನ್ ಮಂಚೂರಿ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಹಾಗೂ ಕ್ರಿಸ್ಪಿಯಾಗಿರ್ತದೆ. ಹೀಗೆ ಆಗಬೇಕು ಕಟ್ ಮಾಡಿದ ಮೇಲೆ. ನಂತರ ಕಟ್ ಮಾಡಿದ ಈರುಳ್ಳಿಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರನ್ನು ಆ್ಯಡ್ ಮಾಡಬೇಡಿ, ಯಾಕೆ ಅಂತ ಹೇಳಿದರೆ ಈರುಳ್ಳಿಯಲ್ಲಿ ನೀರು ಬಿಡ್ತದೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಎರಡು ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನ್ ಕಾರ್ನ್ಫ್ಲವರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪೌಡರ್ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನಾವು ಯಾವುದೇ ಕೂಡ ಕಲರ್ ಪೌಡರ್ ಆಗಿರ್ಬೋದು ಅಥವಾ ನೀರನ್ನು ಯೂಸ್ ಮಾಡಲಿಲ್ಲ. ಹೀಗೆ ಮಿಕ್ಸ್ ಮಾಡಿ ಆದಮೇಲೆ ಒಂದು ಹತ್ತು ನಿಮಿಷಗಳ ಕಾಲ ಇಡಬೇಕು. ನೋಡಿ, ಇದು ಮಿಕ್ಸ್ ಆಗಿ ಒಂದು ಟೆನ್ ಮಿನಿಟ್ಸ್ ಆಯಿತು. ಇವಾಗ ನಾವು ಇದನ್ನೆಲ್ಲ ಒಂದೊಂದು ಉಂಡೆ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಉಂಡೆ ರೆಡಿಯಾಗಿದೆ. ಇವಾಗ ನಾವಿದನ್ನು ಫ್ರೈ ಮಾಡೋಣ ಬನ್ನಿ. ಎಣ್ಣೆ ಬಿಸಿಯಾಗಿದೆ, ಒಂದೊಂದನ್ನೇ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡೋಣ. ಇದನ್ನು ಫ್ರೈ ಮಾಡುವಾಗ ನಾವು ಗ್ಯಾಸ್ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಟು ಫ್ರೈ ಮಾಡಬೇಕು. ಫಾಸ್ಟ್ ಇದ್ದರೆ ಏನಾಗ್ತದೆ ಅಂತ ಹೇಳಿದರೆ ಇದು ಮೇಲೆ ಮಾತ್ರ ಫ್ರೈ ಆಗ್ತದೆ, ಒಳಗೆ ಏನು ಕೂಡ ಬೇಯೋದಿಲ್ಲ. ಹಾಗಾಗಿ ಸ್ಲೋ ಅಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆಗುವಾಗ ಆಗುವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ಆಗ ಗೊತ್ತಾಗ್ತದೆ ಫ್ರೈ ಆಗಿದೆ ಅಂತೇಳಿ. ನಂತರ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈರುಳ್ಳಿ, ಹಸಿಮೆಣಸು, ಕ್ಯಾಪ್ಸಿಕಮ್ ಮತ್ತು ಸ್ವಲ್ಪ ಶುಂಠಿ ಇಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಹಾಕಿ ಫ್ರೈ ಮಾಡಬೇಕು. ನೋಡಿ, ಇದೊಂದು ಸ್ವಲ್ಪ ಕಲರ್ ಟರ್ನ್ ಆಗ್ತದೆ. ಆಗ ನಾವಿದಕ್ಕೆ ಒಂದು ಸ್ಪೂನ್ ಟೊಮೆಟೊ ಕೆಚಪ್, ಒಂದು ಸ್ಪೂನ್ ಸೋಯಾ ಸಾಸ್ ಹಾಗೂ ಇಲ್ಲಿ ನಾವು ಚಿಲ್ಲಿ ಸಾಸನ್ನು ಯೂಸ್ ಮಾಡ್ಬೋದು. ಚಿಲ್ಲಿ ಸಾಸ್ ಇಲ್ಲ ಅಂತ ಹೇಳಿದರೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ಒಂದು ಎರಡು ಸ್ಪೂನ್ ಕಾರ್ನ್ಫ್ಲವರ್, ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಹಾಕಿ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಕೈ ಕೊಡ್ತಾ ಇರಿ, ಇಲ್ಲ ಅಂತೇಳಿದರೆ ಅದು ಫುಲ್ ಗಂಟು ಗಂಟಾಗುತ್ತೆ, ಆಮೇಲೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ಇವಾಗ ನಾವು ಈ ಒಂದು ಆನಿಯನ್ ಫ್ರೈ ಮಾಡಿದ ಆನಿಯನನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಇದೊಂದು ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ರೇನಿ ಸೀಸನ್ಗೆ ನಾವು ಹೊರಗಡೆ ಹೋಗ್ಬೇಕಂತಿಲ್ಲ, ಮನೇಲಿರುವ ಈರುಳ್ಳಿಯನ್ನು ಉಪಯೋಗಿಸಿ ಮಾಡ್ಬೋದು. ಎಲ್ಲರಿಗೆ ತುಂಬ ಇಷ್ಟ ಆಗುತ್ತೆ. ನಂತರ ಲಾಸ್ಟಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದರ ಮೇಲೆ ಹಾಕಿ ಹಾಕಿ ಫ್ರೈ ಮಾಡಿ. ನೋಡಿ, ಆನಿಯನ್ ಮಂಚೂರಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.